ಪೂಜ್ಯಮೂಲೋ ಗುರುರ್ಪಾದಂ ಧ್ಯಾನಮೂಲೋ ಗುರುರ್ಮೂರ್ತಿಂ ಮಂತ್ರಮೂಲೋ ಗುರುರ್ವಾಕ್ಯಂ ಮುಕ್ತಿರ್ಮೂಲೋ ಗುರುರ್ಕೃಪಃ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಗುರು ಪರಮ ಪಾವನ ಗುರುದೇವನೇ, ಮಾಯಾದಿರಹಿತನೇ, ನಿರ್ವಿಕಾರ ಸ್ವರೂಪನೇ, ಬದ್ಧ ಜೀವರನು ಉದ್ಧಾರಗೈದವನೇ, ಪರಮ ಪೂಜ್ಯ ಜ್ಯೋತಿರ್ಲಿಂಗ ಗುರುದೇವಗೆ ನಮೋ ನಮಃ. ಜೈ ಮಂಗಲಂ ಜೈ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶಿವ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ್. ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಎನ್ನಾರ ದೇವತಾದ ಪರಮ ಪೂಜ್ಯ ಶಾಂತ ಮೂರ್ತಿಗಳು ಜ್ಞಾನವರ್ಧಿರ್ತಕ್ಕಂಥ ಸದ್ಗುರುವಿನ ಚರಣಾರವಿಂದಗಳು ದೀರ್ಘ ಸಲ್ಲಿಸಿ, ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ವೇದಾಂತ ಕೇಸರಿ ಶಂಕರಾನಂದ ಪರಮಹಂಸರ ದಿವ್ಯ ಚರಣಾರವಿಂದಗಳಿಗೂ, ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಸಿದ್ಧಾರೂಢರ ಶ್ರೀ ಚರಣಗಳಿಗೂ, ಕ್ಷೇತ್ರ ಅಧಿಪತಿಯಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಕಲ್ಮೇಶ್ವರ ಶ್ರೀ ಚರಣಗಳಿಗೂ, ಅಲ್ಲಂ ಪ್ರಭುದೇವರ ಶ್ರೀ ಚರಣಗಳಿಗೂ, ವಿರೂಪಾಕ್ಷ ಅವರ ಶ್ರೀ ಚರಣಗಳಿಗೂ, ಬಸವಾದಿ ಪ್ರಮಥರ ಶ್ರೀ ಚರಣಗಳಿಗೂ ಅನಂತ ಧೀರ್ ದಂಡೋತ್ನಾಮ ಸಲ್ಲಿಸಿ, ಯಾವ ಸಿರಗೂರು ಗ್ರಾಮದ ಈ ಸತ್ಸಂಗ ಕಾರ್ಯಕ್ರಮದ ಎರಡನೇ ದಿವಸ ಸಾಯಂಕಾಲ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನ ವಹಿಸಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮೇಶ ಸದ್ಗುರು ಈ ಮಠದ ಪೀಠಾಧಿಕಾರಿ ಪೀಠಾಧಿಕಾರಿಯಾಗಿರ್ತಕ್ಕಂಥ ಅಭಿನವ ಕಲ್ಮೇಶ್ವರ ಅವರ ಶ್ರೀ ಚರಣಗಳಿಗೂ ಅನಂತ ಧೀರ್ ದಂಡೋತ್ನಾಮ ಸಲ್ಲಿಸಿ, ಶ್ರೋತ್ರಿಯ ಬ್ರಹ್ಮೇಶ ಸದ್ಗುರು ಬಸವರಾಜೇಂದ್ರ ಶರಣರ ಶ್ರೀ ಚರಣಗಳ ಸಹಿತ ಅನಂತ ಧೀರ್ ದಂಡೋತ್ನಾಮ ಸಲ್ಲಿಸಿ, ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಮಾತೃಶ್ರೀಯಾಗಿರ್ತಕ್ಕಂಥ ಜಯಶ್ರೀ ತಾಯಿಯವರ ಶ್ರೀ ಚರಣಗಳಿಗೆ ಸಹಿತ ಅನಂತ ಕೋಟಿ ಶರಣ ಶರಣಾರ್ಥಿಗಳನ್ನು ತಿಳಿಸುತ್ತಾ, ವಯೋವರ್ಧರು ಜ್ಞಾನವರ್ಧ ಇರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ತಾಯಿಯವರ ಸಹಿತ ಶ್ರೀ ಚರಣಾರವಿಂದಗಳು ದೀರ್ಘ ದಂಡೋತ್ನಾಮ ಸಲ್ಲಿಸಿ, ಈ ಯಾವ ಪುಣ್ಯಮಯವಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಹಾತ್ಮರ, ಸಂತರ, ಶಿವಯೋಗಿಗಳ, ಜ್ಞಾನಿಗಳ, ಅನುಭಾವಿಗಳ ಅಮೃತವಾಣಿಯನ್ನ ಶ್ರವಣ ಮನನ ನಿಧ್ಯಾಸನ ಮಾಡಿಕೊಂಡು ಪರಮ ಶ್ರೇಷ್ಠವಾಗಿರ್ತಕ್ಕಂಥ ದುರ್ಲಭವಾಗಿರ್ತಕ್ಕಂಥ ಈ ಮನುಷ್ಯ ಜನ್ಮವನ್ನ ಸಾಫಲ್ಯತೆ ಮಾಡಿಕೊಂಡು ಧನ್ಯರಾಗಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ಕೂಡಿರುವ ಎನ್ನ ಆತ್ಮೀಯ ಸರ್ವ ಶರಣರು ಶರಣರಿಗೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತೆ.
ಇವತ್ತು ಅಧಿಕರಣವಾಗಿ ಇಟ್ಟುಕೊಂಡಿರ್ತಕ್ಕಂಥ ವಿಷಯ ಕಲ್ಮೇಶ್ವರ ಅಜ್ಜವರಿಂದ ವಿರಚಿಸಲ್ಪಟ್ಟಿರ್ತಕ್ಕಂಥ ಒಂದು ಪದ್ಯವನ್ನು ಆಧಾರ ಇಟ್ಟುಕೊಂಡಿದ್ದಾರೆ. ಎಂಥ ಪಾಪ ಪಾಪವ ಸೇರಿತು ಈ ಜನ್ಮ ಪಡೆದು ಅಂತಕ್ಕಂಥ ಈ ಪದ್ಯವನ್ನ ನಾವು ಅನಂತ ಜನ್ಮ ಜನ್ಮಾಂತರಗಳಲ್ಲಿ ಬಂದಿದ್ದೇವೆ. ಅನಂತ ಜನ್ಮಾದಿಗಳನ್ನು ಏನು ಮಾಡಿದೆವಪ್ಪ ಅಂತಂದದ್ದಾದ್ರೆ ಅನೇಕವಾಗಿರ್ತಕ್ಕಂಥ ಪಾಪ ಕಾರ್ಯಗಳನ್ನ ಮಾಡುತ್ತಾ ಬಂದಿದ್ದೇವೆ. ಪುಣ್ಯ ಕಾರ್ಯವನ್ನು ಮಾಡಲಿಕ್ಕೆ ಇದು ಯೋಗ್ಯವಾಗಿರ್ತಕ್ಕಂಥ ಮನುಷ್ಯ ಜನ್ಮಕ್ಕೆ ಬಂದಿದ್ದೇವೆ. ಈ ಮನುಷ್ಯ ಜನ್ಮದಲ್ಲಿ ಸಹಿತ ನಾವು ಅದ ಕಾರ್ಯವನ್ನು ಮಾಡಕತ್ತೇವಪ್ಪ ಅಂತಂದ್ರೆ ಯೋಗ್ಯ ಆಗ್ತೈತೇನ್ರಿ? ಅದಕ್ಕೆ ಶ್ರೀಮನ್ ನಿಜಗುಣರು ಹೇಳಿದ್ದಾರೆ, ಅನಿಮಿತ್ಯ ಅರಿಗಳಿಪ ಕಾಮಾದಿಗಳಿಗೆ ತನು ಅನೇಕ ನಿತ್ಯ ಭವಭವಂಗಳಲ್ಲಿ ನಿನಗೊಂದು ದೇಹ ವಿಧಾನ ಕೊಟ್ಟು ತಪವಾಂತು ಘನ ಶಂಭುಲಿಂಗನಾಗಿರ್ಲಲ್ಲೇ ಮನುಜ ಅಂತ ಕೇಳು. ಎಲೆ ಮಾನವ, ನಿನಗೆ ಜನ್ಮ ಜನ್ಮಾಂತರ ಕೊಟ್ಟಿದ್ದೇನೆ. ಆ ಜನ್ಮಾಂತರಗಳಲ್ಲಿ ನೀನು ಏನು ಮಾಡಿದಪ್ಪ ಅಂತಂದ್ರೆ ಕಾಮ, ಕ್ರೋಧ, ಲೋಭ, ಮದ, ಮತ್ಸರಾದಿಗಳಿಗೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಾದಿಗಳ ಕೊಡುತ್ತಾ ಹೋದಿ ನೀನು. ಆದರೆ ರತ್ನ ಸದೃಶವಾಗಿರ್ತಕ್ಕಂಥ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಮನುಷ್ಯ ಜನ್ಮಕ್ಕೆ ಬಂದರು ಸಹಿತ ಕಾಮಾದಿಗಳಿಗೆ ವಿಷಯಾದಿಗಳಿಗೆ ಶರೀರ ಕೊಡ್ಕೋತ ಹೋದುತ್ತಾರೆ. ಮನುಷ್ಯ ಜನ್ಮಕ್ಕೆ ಬಂದದ್ದು ವ್ಯರ್ಥ ಆಗ್ತಿದ್ದಿಲ್ಲ. ಅದಕ್ಕೆ ಹೇಳ್ತಾರೆ, ಮಾನವ ಜನ್ಮ ದೊಡ್ಡದು ಹುಚ್ಚಪ್ಪಗಳಿರ ಹಾನಿ ಮಾಡಿಕೊಳ್ಳಬೇಡಿರಿ, ದಾಳಿ ಬಾರದ ಮುನ್ನ ಧರ್ಮವ ಗಳಿಸಿರಿ ಅಂತ ಹಾಳ ಸಂಸಾರಕ್ಕೆ ಬಿದ್ದು ಹಾಳಾಗಬೇಡ್ರಿ ಅಂತ ಹೇಳ್ತಾರೆ ಶರಣ. ಮಾನವ ಜನ್ಮ ದೊಡ್ಡದು ಹುಚ್ಚಪ್ಪಗಳಿರ ದಾಳಿ ಬಾರದ ಮುನ್ನ ಧರ್ಮವ ಗಳಿಸಿರಿ ಅಂತ ಹೇಳ್ಯಾರ. ಆ ಧರ್ಮ ಹೆಂಗಾಗ್ತದೆ? ಎಲ್ಲ ಅಂಗಡಿಯಾಗ ಸಿಗ್ತದ, ಮಾರ್ಕೆಟ್ ಸಿಗ್ತದೆ? ಧರ್ಮಾಚರಣೆ ಎಲ್ಲಿ ಸಿಗ್ತದ? ಇಂಥ ಸತ್ಸಂಗದಲ್ಲಿ ಸೇವಾ ಮಾಡೋದ್ರಿಂದ, ಗುರುವಿನ ಗುಣಗಾನ ಮಾಡೋದ್ರಿಂದ, ಗುರುವಿನ ಸೇವಾದಿಗಳನ್ನು ಮಾಡೋದ್ರಿಂದ, ಗುರುವಿನ ಕರುಣೆಗೆ ಪಾತ್ರ ಆದವಪ್ಪ ಅಂತ ಧರ್ಮವನ್ನು ಸಂಗ್ರಹ ಆಗ್ತದ. ಧರ್ಮ ಪಾಲನೆ ಮಾಡಬೇಕಾಗ್ತದೆ. ನಮ್ಮ ಮಾನವ ಜನ್ಮಕ್ಕೆ ಬಂದೇವಿ. ಧರ್ಮೋ ರಕ್ಷಂತಿ ರಕ್ಷಿತ. ಧರ್ಮವನ್ನು ನಾವು ಪಾಲನೆ ಮಾಡಿದವಂದ ನಮ್ಮ ರಕ್ಷಣೆ ಮಾಡ್ತಕ್ಕಂಥ ಧರ್ಮ ನಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥದ್ದಾಗ್ತದೆ, ನಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥದ್ದಾಗ್ತದ. ಜನ್ಮ ಜನ್ಮಾಂತರ ಕಳೆದಿದ್ದೇವೆ ನಾವು. ಆದ್ರೆ ನಾವು ಏನು ಮಾಡಿದೇವಪ್ಪ ಅಂತಂದ್ರೆ ವಿಷಯಾದಿಗಳಿಗೆ, ಶಬ್ದ ಸ್ಪರ್ಶಾದಿಗಳಿಗೆ, ಕಾಮ ಕ್ರೋಧಗಳಿಗೆ ಕೊಟ್ಟು ಬಂದೀವಿ. ಈ ಮನುಷ್ಯ ಜನ್ಮಕ್ಕೆ ಮತ್ತೆ ಪಾಪ ಕಾರ್ಯಗಳನ್ನ ಮಾಡಕತ್ತೇವಪ್ಪ ಅಂದ್ರೆ ಏನಾಗ್ತದೆ? ಮತ್ತೆ ಮನುಷ್ಯ ಜನ್ಮಕ್ಕೆ ವ್ಯರ್ಥ ಆಕೈತಿಲ್ರಿ. ಅದಕ್ಕೆ ನಾವ್ ಏನ್ ಮಾಡಬೇಕಪ್ಪ ಅಂತಂದಿದ್ದಾರೆ, ಯೋಗ್ಯವಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುವಿನ ಚರಣಾರವಿಂದಗಳ ಶರಣಾಗತನಾಗಿ ಅವ್ರು ಹೇಳ್ತಕ್ಕಂಥ ವಾಕ್ಯಕ್ಕನುಗುಣ ಆಚರಣೆ ತಂದಿದ್ದಾರೆ ಮನುಷ್ಯ ಜನ್ಮ ಸಾರ್ಥಕತೆ ಆಗ್ತಕ್ಕಂಥದ್ದಾಗ್ತದೆ. ಅದಕ್ಕೆ ಶ್ರೀಮನ್ ನಿಜಗುಣಗಳು ಹೇಳಿದ್ದಾರೆ, ನೆನೆಯುವುದನ್ನು ಉದಯ ಕಾಲ ಜಚ್ಚರದಳು ವಿನುತ ಗುರುಮೂರ್ತಿಯನು ಉಮೇಶ ನಂಗ್ರಿಯನು ಬಳಿಕ ನಿನ್ನನ್ನು ಸುವಿಚಾರ ಮಾಡಲಾಗಿ ನಿನಗೌದು ಮುಕುತಿ ಅಂತ ಹೇಳಿದ್ದಾರೆ. ನೆನೆಯುವುದನ್ನು ಉದಯ ಕಾಲ ಜಚ್ಚರದಳು ಎದ್ದು ಕೂಡಲೇ ಏನು ಮಾಡುವುದು ಅಂತಂದದ್ದಾದ್ರೆ ಹೊಲಕ್ಕೆ ಹೋಗಿ ಮೋಟರ್ ಚಾಲು ಮಾಡು ಎಂಬೋಡ್ ಶರಣತಿಗೆ ಅಂತ ಹೇಳ್ರಿ ಅವ್ರು. ಏನ್ ಮಾಡ್ರು? ಎದ್ದು ಕೂಡಲೇ ಗುರುವಿನ ಧ್ಯಾನವನ್ನ ಮಾಡು, ಗುರುವಿನ ಗುಣಗಾನವನ್ನು ಮಾಡು, ಗುರುವಿನ ಸ್ತುತಿಯನ್ನಾಗಿ ಮಾಡು. ಆದ ನಂತರ ಏನು ಮಾಡು? ಪರಮಾತ್ಮನ ನೆನೆಸು, ಪರಮಾತ್ಮನ ಪೂಜೆ ಪುನಸ್ಕಾರವನ್ನು ಮಾಡು. ಪರಮಾತ್ಮನ ಪೂಜೆ ಪುನಸ್ಕಾರವನ್ನು ಮಾಡಿ ಗುರು ಹೇಳ್ತಕ್ಕಂಥ ವಾಕ್ಯವನ್ನು ನಮ್ಮಲ್ಲಿ ಆಚರಣೆ ತಂದದ್ದಾದ್ರೆ ಕೊನೆಗೆ ನಿನ್ನನ್ನು ಸುವಿಚಾರ ಮಾಡಲಾಗಿ ನಾನು ಯಾರು ಇದ್ದೇನೆ ಅಂತಕ್ಕಂಥ ಕುಲಂಕುಷವಾಗಿ ನಾವು ವಿಚಾರ ಮಾಡಿದ್ವಿ. ನಾವು ಯಾರದೇವಪ್ಪ? ನಾವು ಪಟ್ಟ ಮಾಡಿ ತೋರಿಸ್ಬೋದು, ನಾ ಅದೇನೆ ಅಂತ ಎದಿ ಕೈ ತೋರಿಸ್ಬೋದು. ಏನಪ್ಪ? ಕಲ್ಲಪ್ಪ, ಮಲ್ಲಪ್ಪ, ಭೀಮಪ್ಪ. ಯಥಾರ್ಥವಾಗಿರ್ತಕ್ಕಂಥ ನಮ್ಮ ಸ್ವರೂಪ ಯಾವ್ದ? ಮರ್ತದಕ್ಕೆ ದುಃಖ ಆಗ್ಯದ. ಅದಕ್ಕೆ ಶರಣರು ಅರೆದೊಡೆ ಶರಣ ಮರೆದೊಡೆ ಮಾನವ ಅಂತ ಹೇಳಿದ್ರು. ಮರ್ತ ನಡೆಯೋದ್ರಿಂದ ನಮಗೆ ದುಃಖ ಆಗ್ಯದ. ಏನು ಮರ್ತ? ನುಡಿದಂತೆ ನಡೆದರೆ ಇದೇ ಜನ್ಮ ಕಡೆ ಅಂತ ಹೇಳಿದ. ನಾವ್ ಯಾನು ನುಡಿತೇವಿ ಆ ಅದೇ ಪ್ರಕಾರ ನಡೆದ ಜನ್ಮ ಕಡೆ ಅಂತ ಹೇಳಿದ್ದಾರೆ. ಈ ಜನ್ಮದಲ್ಲಿ ಮಾತಾಡ್ತಕ್ಕಂಥ ವಾಕ್ಯ ಅಲ್ಲ, ಹಿಂದೊಂದು ವಚನ ಕೊಟ್ಟು ಬಂದೇವಿ ಪರಮಾತ್ಮನಿಗೆ. ಆ ವಚನ ಮರ್ತದಕ್ಕಿಟ್ಟ ದುಃಖ ಆಗ್ಯದ ನಮಗೆಲ್ಲ. ಆ ವಚನ ಬಿಟ್ಟು ಕೊಟ್ಟ ಕೊಟ್ಟದಕ್ಕೆ ಮರ್ತಿದ್ದೇವ್ರಿ. ಯಾವಾಗ ಕೊಟ್ಟಿದ್ರೆ ನಮ್ಗೆ ತರಕಿಲ್ಲ, ನಮಗೆ ನೆನಪಿಲ್ಲ ಅನ್ಬೋದು ನಾವು. ಎಲ್ಲರೂ ಮಾನವ ಕುಲಕೋಟಿ ಹುಟ್ಟಿರ್ತಕ್ಕಂಥ ಎಲ್ಲರೂ ವಚನ ಕೊಟ್ಟ ಬಂದೇವಿ, ಕೊಟ್ಟು ಬಂದೇವಿಲ್ರಿ. ಎಲ್ಲಿ ಕೊಟ್ಟಿವ್ರಿ? ಮಲಮೂತ್ರದ ಭಾಂಡವಾಗಿರ್ತಕ್ಕಂಥ, ಎಲುವಿನ ಹಂದರವಾಗಿರ್ತಕ್ಕಂಥ, ಹೇಮಯವಾಗಿರ್ತಕ್ಕಂಥ, ಕುಕ್ಕುಟ ಆಸನ ಕೂತಿರ್ತಕ್ಕಂಥ ತಾಯಿಯ ಗರ್ಭಲಿದ್ದಾಗ ಒಂದು ವಚನ ಕೊಟ್ಟಿವಿ. ಅಲ್ಲಿರ್ತಕ್ಕಂಥ ಹೊಲ ಹುಪ್ಪಡಿ, ತಾಯಿ ಬಿರುಸಾದ ಪದಾರ್ಥ ತಿನ್ನೋದ್ರಿಂದ, ತಾಯಿ ಹುಳಿ ಉಪ್ಪಕಾರ ತಿನ್ನುವುದರಿಂದ, ತಾಯಿ ವೇಗದಿಂದ ನಡೆಯುವುದರಿಂದ ಅಲ್ಲಿ ಆಗ್ತಕ್ಕಂಥ ವೇದನೆಗೆ ತಡೆಯಲಾರಕ ಪರಮಾತ್ಮನ ಮರಿ ಹೊಕ್ಕಿವಿ. ಅದನ್ನು ಅಂದ್ರೆ ನುಡಿದಂತೆ ನಡೆದರೆ ಇದೇ ಜನ್ಮ ಕಡೆ ಅಲ್ಲಿ ನುಡಿದೇವಲ್ಲ ವಚನ, ಅದನ್ನು ನಡಿಬೇಕು ಅಂತ ಹೇಳ್ತಾರೆ ಶರಣರು. ತಾಯಿಯ ಗರ್ಭದೊಳು ನಾನಿದ್ದ ವೇಳೆ ಅಲ್ಲಿ ಹೇದ ಬಾಧೆಗೆ ಮನ್ ಮನಮನೊಂದು ಪೇಸುತ್ತ ಪೇಸುತ್ತಿರುವೆ, ಮನಮನೊಂದು ಪೇಸು ಪರಮಟ್ಟು ಆವಿಷ್ಯ ಇರೋದೊಳಗಾಗಿ ಕಾಯದ ವಿರೋಧಿ ಗುರು ಶಂಭುಲಿಂಗನು ಒಲಿಯುವುದು ಅಧಿಕಾರ ನನ್ನದು ಅಂತ ಹೇಳಿದ್ದಾರೆ. ಅಲ್ಲಿ ಆಗ್ತಕ್ಕಂಥ ವೇದನೆಕ್ಕ ಎಲೆ ಪರಮಾತ್ಮ ಇಂಥ ಇಕ್ಕಟ್ಟವಾಗಿರ್ತಕ್ಕಂಥ ಸ್ಥಾನದಿಂದ ನನ್ನ ಹೊರಗೆ ಹಾಕು. ಹೊರಗೆ ಬಂದ ನಂತರ ನಿನ್ನ ಗುಣಗಾನ ಮಾಡ್ತೇನೆ, ನಿನ್ನ ಸ್ತುತಿ ಮಾಡ್ತೇನೆ, ನಿನ್ನನ್ನು ಭಜನೆ ಚಿಂತನಾದಿಗಳನ್ನು ಮಾಡಿಕೊಂಡು ಮತ್ತೆ ಪರಮಾತ್ಮ ನಿನ್ನ ಸ್ಥಾನವನ್ನು ಸೇರ್ತೇನೆ, ನಿನ್ನನ್ನ ಕೂಡ್ತೇನೆ ಅಂತಕ್ಕಂಥ ವಚನ ಕೊಟ್ಟಿದ್ದೇವೆ. ಯಾವಾಗ ಪ್ರಸೂತಿವಾಯಿ ಹೊಡೆದ ನಂತರ, ಸೂಲಗಿತ್ತಿ ಹಸ್ತ ಸ್ಪರ್ಶ ಆದ ನಂತರ, ಭೂಮಿ ಸ್ಪರ್ಶ ಆದ ನಂತರ ಯಾವಾಗ ಟ್ಯಾ ಅಂತಂದೇವಲ್ಲ, ಕೊಟ್ಟ ವಚನ ಮರ್ತೀವಿ. ಆ ಕೊಟ್ಟ ವಚನ ಮರ್ತದಕ್ಕಿಟ್ಟ ದುಃಖ ಆಗ್ಯದ. ಅದನ್ನ ನೆನಪು ಮಾಡೋಕ್ಕೋಸ್ಕರ ಇಂಥ ಸತ್ಸಂಗಗಳನ್ನ ಮಹಾತ್ಮರು, ಸಂತರು, ಶಿವಿಗಳು, ಜ್ಞಾನಿಗಳು ಏನಪ್ಪಾ ಅಂತಂದಿದ್ದಾರೆ, ಪರಮಾತ್ಮನ ಅವತಾರ ತಾಳ್ತಾರೆ. ಬರ್ಗೋ ಸಾಕ್ಷಾತ್ ನರಾಕೃತಿ ಎಂಬಂತೆ.
ಯಾವಾಗ ಧರ್ಮಕ್ಕೆ ಕುಂದತ್ವ ಆಗ್ತದ, ಅಧರ್ಮ ತಲೆ ಎತ್ತಿ ಮೆರ್ಲಿಕ್ಕೆ ಪ್ರಾರಂಭ ಆಗ್ತದ, ಅವಾಗಂತ ಮಹಾತ್ಮರು, ಸಂತರು, ಶಿವೆಗಳು, ಜ್ಞಾನಿಗಳು ಏನಪ್ಪಾ ಅಂತಂದ್ರೆ ಜನ್ಮಾಂತರಗಳಾಗ್ತಾವ. ನರರೂಪದಿಂದ ಬಂದು ನಮ್ಮನ್ನ ಉಪದೇಶ ಮಾಡಿ ನಮ್ಮ ಉದ್ಧಾರ ಮಾಡ್ಲಿಕ್ಕೆ ಅವತಾರ ಆಗ್ತಕ್ಕಂಥವ್ರಾಗುತ್ತವೆ. ಅದಕ್ಕೆ ಏನಪ್ಪಾ ಅಂತಂದ್ರೆ ಕಲಮೇಶ್ವರ ಅಜ್ಜ ಬರ್ತಾರ, ಏನ್ ಬರ್ದ ಒಂದ್ ಪದ ಬರ್ತಾರ, ತೆಪ್ಪಿ ಹುಟ್ಟಿದಿ ತಮ್ಮ ಜಪ್ಪಿಸಿ ನಡೆಯೋ ಸುಮ್ಮ, ತಂಪ ವರ್ಣದ ಕಾಯ ಸಿಗಕ್ಕಿಲ್ಲ ಬಹು ಹಸಲ ತಿಳಿದು ನೋಡಿದ್ರು ಒಂದು ಕುಶಲ ಅಂತ ಬರ್ತಾರ, ಒಂದ್ ಪದ ಬರ್ತಾರ. ತಪ್ಪಿ ಹುಟ್ಟಿದಿ ತಮ್ಮ ಅಂತ ಶಬ್ದ ಎಟ್ಟು ಬಳಸಿದ್ರ ಕಲಮೇಶ್ವರ ಅಜ್ಜಾರ. ತಮ್ಮ ಅಂತ ಯಾರಿಗಂತಾರ್ರಿ? ರಮೇಶಿ ಹೇಳಿ ಬೆನ್ನ ಮೇಲೆ ಚಪ್ಪರಿಸಿ, ತಮ್ಮ ಹಿಂಗ ಮಾಡಬೇಡ ನೀನು, ಈಗ ವಯಸ್ಸಿಗೆ ಬರ್ತಕ್ಕಂತನಾಗಿದ್ದಿ, ವಯಸ್ಸಿಗೆ ಬಂದ್ರೆ ಹಿಂಗ ಮಾಡಿದ್ದಾರೆ ಜನ್ಮ ನಟ್ಟಾಗ್ತೇನೋ ತಮ್ಮ ಅಂತ ಕೈ ಮೇಲೆ ದುಬ್ಬ ಮೇಲೆ ಕೈ ಇಟ್ಟು ಹೇಳ್ತಾರಲ್ಲ, ಎಷ್ಟು ಮೃದು ಹೋಗಿರ್ತಕ್ಕಂತ ಮಾತು ಹೃದಯಗಳಾಗಿರ್ತಕ್ಕಂತ ಕಲ್ಮೇಶ್ವರ ತಮ್ಮ ಅಂತಂದ್ರು ನೋಡು. ತಪ್ಪಿ ಹುಟ್ಟಿದಿ ತಮ್ಮ ಅಂತ ಹೇಳಿದ್ರು. ತಪ್ಪಿ ಹುಟ್ಟಿರ್ತಕ್ಕಂಥದ್ದೈತಿ, ಜನ್ಮ ಜನ್ಮಾಂತರ ಪುಣ್ಯ ಸಂಚಯ ನಮಗೆಲ್ಲ ಪ್ರಾಪ್ತ ಆಗಿರ್ತಕ್ಕಂಥದ್ದೈತಿ. ಇದನ್ನ ಪ್ರಾಪ್ತ ಆಗಿರ್ತಕ್ಕಂಥ ಮತ್ತು ವಿಷಯಾದಿಗಳೇ ಕಾಮಾದಿಗಳೇ ಕೊಟ್ಟೆವಪ್ಪ ಅಂತಂದಾದ್ರೆ ಬಂದದ್ದು ವ್ಯರ್ಥ ಆಕತಿಲ್ರಿ. ಅದಕ್ಕೆ ತಂಪ ವರ್ಣದ ಕಾಯ ಬಹು ಅಸಲ ತಿಳಿದು ನೋಡಿದ್ರೊಳಗಿನ ಕುಶಲ ಅಂತ ಹೇಳಿದ. ಇದ್ರೊಳಗೆ ಏನೈತಿ ಅಂತಂದಿದ್ದಾರೆ, ನಮ್ಮ ಸ್ವರೂಪ ಜ್ಞಾನವನ್ನು ಮಾಡ್ಕೊಳ್ಬೇಕು. ನಾವ್ ಯಾರಿದೇವಪ್ಪ ಅಂದ್ರೆ ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣ ಸ್ವರೂಪ ಆಗಿರ್ತಕ್ಕಂಥ ಅದೇವಿ. ಮರವಿಯಿಂದ ಏನಾಗಿದೆ, ನಾವು ಹುಟ್ಟುವ ಸಾಯುವ ಕರ್ತೃ ಭೋಕ್ತೃ ಅಂತಕ್ಕಂಥ ಅಪವಾದನೆ ಮಾಡ್ಕೊಂಡ ದುಃಖವನ್ನು ಅನುಭವಿಸ್ತಾ ಇದ್ದೇವೆ. ಇದ ದುಃಖವನ್ನು ಅನುಭವಿಸ್ತಾ ಇದ್ದೇವೆ. ಅದಕ್ಕೋಸ್ಕರ ಅಂತ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ ದೊರಕಪ್ಪ ಅಂತಂದ್ರೆ ಅವರಲ್ಲಿ ಏನು ಬೇಡಬೇಕು, ಮಹಾತ್ಮರ ಹತ್ತಿರ ಏನು ಬೇಡಬೇಕು ಅಂತ ನಾವು ನೀವು ಬೇಡ್ತೇವೆ. ಬೇರೆ ಮಹಾತ್ಮರ ಹತ್ತಿರ ಹೋರಿ, ಗುಡಿ ಗುಂಡಾರಕ್ಕೆ ಹೋರಿ, ತೀರ್ಥ ಕ್ಷೇತ್ರಕ್ಕೆ ಹೋಗಿ ಏನು ಬೇಡ್ತೇವಪ್ಪ ಅಂದ್ರೆ ಈ ಸಂಸಾರಕ್ಕೆ ತಗಲ್ತಕ್ಕಂತ ಹಾಸರ ಐವತ್ತಾಗಿದೆ ನೂರು ಟನ್ ಕಬ್ಬಾಗಲಂತೀವಿ, ಎಮ್ ಇಟ್ಟ ಹಾಲು ಕೊಡೋದು ಎಷ್ಟು ಹೆಚ್ಚು ಹಾಲು ಕೊಡಂಗ ಮಾಡಂತೀವಿ. ಇದೆಲ್ಲ ನಮ್ಗೆ ಹೆಂಗಾಗಿದೆ ಪರಮಾತ್ಮ ಅಂದ್ರೆ ರಾಜನ ಹತ್ತಿರ ಹೋಗಿ ಹರಕ ಕೌಂದಿ ಬೇಡಿದಂಗಾಗಿದೆ ನಮ್ಮ ಪರಿಸ್ಥಿತಿ. ನಾವ್ ಎಲ್ಲ ಅದೇ ಬೇಡ ಅವರು. ಇಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ ಸಿಕ್ಕ ನಂತರ ಅಲ್ಲಿ ಏನು ಬಿಡ್ಕೊಳ್ಬೇಕು? ಕರುಣಿಸು ನೀನೆನ್ನ ಕರನ ನಿಖರಗಳು ವರ ಪುಣ್ಯ ಅಗಲದಂತೆ ಶರಣರ ಸಹಜ ಭಾವ ಗಿರಿಜೆಯ ಸುಖ ಜೀವ ಬೇಗ ಕರುಣಿಸು ಅಂತ ಬೇಡ್ಕೊಳ್ಬೇಕು. ನನಗೆ ಒಳ್ಳೆಯ ಸದ್ಗುಣಗಳನ್ನು ಕರುಣಿಸುವಂತ ಸದ್ಗುರುನಾಥಲ್ಲಿ ಬೇಡ್ಕೊಳ್ಬೇಕು. ಈ ವಿಷಯಾದಿಗಳನ್ನು ತಮ್ಮ ಹಿಂದಿನ ಪುಣ್ಯಕ್ಕೆ ಅನುಗುಣವಾಗಿ ಪ್ರಾಪ್ತ ಆಗ್ತಾವ. ಅದಕ್ಕೆ ಅದರ ಶರಣ ಹೇಳ ಬಸವಣ್ಣ ಹೇಳ್ರಿ, ಬಾರದ ಬಪ್ಪದು ಬಪ್ಪದು ತಪ್ಪದು ಅಂತ ಹೇಳ್ಯಾರ. ನಮಗೆ ಏನು ಬಂದಿರತಕ್ಕಂತ ಹಿಂದೆ ಪುಣ್ಯ ಸಂಚಯಕ್ಕೆ ಅನುಗುಣವಾಗಿ ಎಲ್ಲ ಪರಮಾತ್ಮ ಒಂದು ಗುಂಜಿ ಸರಕು ಫರ್ಕ್ ಮಾಡಿರ್ರಿ, ಎಲ್ಲ ಕೊಟ್ಟ ಕಳ್ಸ್ಯಾನ. ಹೆಚ್ಚು ಬೇಕಂದ್ರೆ ಸಿಗಂಗಿಲ್ಲ, ಇದರ ಕಡಿಮೆ ಆಗಲಿ ಕಡಿಮೆ ಆಗಂಗಿಲ್ಲ. ಪರಮಾತ್ಮ ಕೊಟ್ಟು ಕಳ್ಸ್ಯಾನ್ರು ನಮ್ಮ ಪುಣ್ಯಕ್ಕೆ ಅನುಗುಣವಾಗಿ. ಅದಕ್ಕೆ ಬಾರದ ಬಪ್ಪದು ಬಪ್ಪದು ತಪ್ಪದು ಅಂತ ಹೇಳ್ಯಾರ. ಹಂಗ ಎಲ್ಲಾ ಪ್ರಾಪ್ತ ಆಗಿರ್ತಕ್ಕಂಥದ್ದೈತಿ. ಅದಕ್ಕೋಸ್ಕರ ರತ್ನ ಸದೃಶವಾಗಿರ್ತಕ್ಕಂಥ ಮನುಷ್ಯ ಜಲವನ್ನು ವ್ಯರ್ಥವಾಗಿ ನಾವು ಹಾಳು ಮಾಡಿದವಪ್ಪ ಅಂತಂದ್ರೆ ಬಂದದ್ದು ವ್ಯರ್ಥ ಆಕೈತಿ. ಅದಕ್ಕೆ ಶರಣ ಹೇಳ್ತಾರೆ, ಏನ್ ಹೇಳ್ತಾರಪ್ಪ ಅಂತಂದು ಕವಿ ಹೇಳ್ತಾನೆ, ಏನ್ ಮಾಡಬೇಕಪ್ಪ ಅಂದ್ರೆ ದೇಹದ ತೂಕ ಹೆಚ್ಚಾದಾಗ ವ್ಯಾಯಾಮ ಮಾಡಬೇಕು, ಧನದ ತೂಕ ಹೆಚ್ಚಾದಾಗ ದಾನ ಮಾಡಬೇಕು, ಮನದ ತೂಕ ಹೆಚ್ಚಾದಾಗ ಧ್ಯಾನ ಮಾಡಬೇಕು. ನಮ್ಮ ಜನ್ಮ ಪಾವನ ಆಗಬೇಕಾದ್ರೆ ಇಂಥ ಸತ್ಸಂಗದಲ್ಲಿ ಪಾಲ್ಗೊಂಡು ನಾವು ನೀವು ಧನ್ಯತ್ವವಾಗಬೇಕಂತಕ್ಕಂಥ ಶರಣ. ಇಂಥ ಸತ್ಸಂಗದಲ್ಲಿ ಕೂಡಿದ ಪುಣ್ಯ ಪ್ರಾಪ್ತಿ ಆಗ್ತಕ್ಕಂಥದ್ದಾಗ್ತದೆ. ಇಲ್ಲಾಗಿತ್ತಪ್ಪ ಅಂತಂದ್ರೆ ಮನುಷ್ಯ ಜನ್ಮಕ್ಕೆ ಬಂದದ್ದು ವ್ಯರ್ಥ ಆಗ್ತಕ್ಕಂಥದ್ದಾಗ್ತದೆ. ಅದಕ್ಕೆ ಹೇಳ್ತಾರೆ ಏನಪ್ಪಾ ಅಂದ್ರೆ ಈ ಯಾಕೆ ಬಂದಿತ್ತಪ್ಪ ಅಂದ್ರೆ ಮುಕ್ತಿ ಸುಖವನ್ನು ಪಡ್ಕೊಂಡು ನಮ್ಮ ಧನ್ಯತ್ವ ಕಾಣ್ಲಿಕ್ಕೆ ಬಂದಿರತಕ್ಕಂಥದ್ದೈತಿ. ಈ ನಮಗೆ ಏನಪ್ಪಾ ಮೋಹಾದಿಗಳು ನಾನು ನನ್ನದಂತಕ್ಕಂಥ ಅಭಿಮಾನ ಹೋಗದ ವಿನ ಏನಪ್ಪಾ ಅಂತಂದ್ರೆ ಮುಕ್ತಿ ಸಿಗಂಗಿಲ್ಲ. ಅದಕ್ಕೆ ಸಂತ ತುಕಾರಾಮ್ ಹೇಳಿದ್ದಾನೆ, ಅಭಿಮಾನ ಸೋಡಾವೆ ಮುಕ್ತಿ ರೋಕಡಸ್ಗ್ಯಾ ಅಂತ ಹೇಳಿದ್ರು. ಅಭಿಮಾನ ಬಿಟ್ಟೋಪ್ಪ ಅಂದ್ರೆ ಮುಕ್ತಿ ಹಂಗದ ಕಟ್ಟಿಟ್ಟ ಬುತ್ತಿರ್ತಕ್ಕಂಥದ. ಆ ಮುಕ್ತಿಯನ್ನು ಯಾರು ತೋರಿಸ್ಕೊಡಾರಪ್ಪ ಅಂದ್ರೆ ಇಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥನಿಂದ ಮಾತ್ರ ಸಾಧ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ಹೇಳ್ತಾರೆ ಗುರು ತೋರಿಸದಲ್ಲದೆ ಕಾಣಿಸದನ್ನ ಸಾರಿ ಚೆಲ್ಲಿದ ಮುಕ್ತಿ ಅಂತಕ್ಕಂಥ ಮುಕ್ತಿ ಹೆಂಗೈತಿಯಪ್ಪ ಅಂತಂದಾದ್ರೆ ಅಂಡಾಳ ಒಳಗಂಗ ಐತಿ, ಅದು ತೋರಿಸ್ಕೊಡಾರ. ತೋರಿಸ್ಕೊಡ್ತಕ್ಕಂಥ ಯೋಗ್ಯವಾಗಿರ್ತಕ್ಕಂಥ ಒಬ್ಬ ಶ್ರೋತ್ರಿಯ ಬ್ರಹ್ಮನಿಷ್ಠ ತೋರಿಸ್ಕೊಡ್ತಕ್ಕಂಥ ನಮ್ಮ ನಿಮ್ಮ ನಿಲುಕಂಗಿಲ್ಲ. ಅಂತ ಶ್ರೋತ್ರಿಯ ಬ್ರಹ್ಮನಿಷ್ಠ ಕರುಣೆ ಆಯ್ತಪ್ಪ ಅಂತಂದ್ರೆ ನಮ್ಮ ಜನ್ಮ ಪಾವನ ಆಗ್ತಕ್ಕಂಥದ್ದಾಗ್ತದೆ. ಅಂತ ಪಾವನ ಆಗಬೇಕಾದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ ಹಿಂದೆ ಕಟ್ಕೊಂಡು ಬಂದಿವಿ, ಏನು ಕಟ್ಕೊಂಡು ಬಂದೀವಿ, ಹಿಂದೆ ಪ್ರಾರಬ್ಧ ಕರ್ಮವನ್ನು ಕಟ್ಕೊಂಡು ಬಂದೀವಿ, ಅದೆಲ್ಲ ನಾವ್ ಏನು ಭೋಗಿಸಬೇಕು, ಯಾರು ಯಾರಿಗೂ ಬಿಟ್ಟಿದ್ರಿ ಎಂತೆಂತ ಮಹಾನ್ ಪಂಡಿತ ಸಹ ಬಿಟ್ಟಿಲ್ಲ. ಯಾಕಂದ್ರೆ ಹಿಂದೆ ಏನು ಮಾಡಿವಲ್ಲ ಉಣ್ಣಬೇಕಲ್ಲ. ಮನೆಯಿಂದ ಬರ್ತಾ ರೊಟ್ಟಿ ಕಟ್ಕೊಂಡ್ ಬಂದೀವಿ ನಾವು, ಹೋಳಿಗೆ ಬೇಕು ಹೋಳಿಗೆ ಸಿಗ್ತಾವೆ. ಏನು ಕಟ್ಕೊಂಡ್ ಬಂದೇವು ಉಣಬೇಕಾಗ್ತದ. ಮುಂದೆ ಯೋಗ್ಯವಾಗಿರ್ತಕ್ಕಂಥ ಜನ್ಮಾಂತರ ಸಿಕ್ಕು ಯೋಗ್ಯವಾಗಿರ್ತಕ್ಕಂಥ ಸವೆಯಲಾರದ ಬೇಕೆನಿಸದ ಬೇರೊಂದೆನಿಸದ ಪದವಿ ಸಿಗಬೇಕಾದ್ರೆ ಇಂಥ ಸತ್ಸಂಗದಲ್ಲಿ ನಾವು ನೀವು ಪಾಲ ಪಾಲ್ಗೊಂಡು ನಮ್ಮ ಮನುಷ್ಯ ಜನ್ಮ ಸಾರ್ಥಕತೆ ಮಾಡ್ಕೊಳ್ಬೇಕಾಗ್ತದೆ. ಇಲ್ಲ ಆಯ್ತಪ್ಪ ಅಂದ್ರೆ ಮನುಷ್ಯ ಜನ್ಮಕ್ಕೆ ಬಂದದ್ದು ವ್ಯರ್ಥ ಆಗ್ತಕ್ಕಂಥದ್ದಾಗ್ತದೆ. ಅದಕ್ಕೋಸ್ಕರ ನಾವು ಏನಪ್ಪಾ ಅಂದ್ರೆ ಮಾನವ ಜನ್ಮ ದೊಡ್ಡದು ಹುಚ್ಚಪ್ಪಗಳಿರ ಹಾನಿ ಮಾಡಿಕೊಳ್ಳಬೇಡಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಏನಪ್ಪಾ ಅಂದ್ರೆ ಹಾಳು ಮಾಡಿಕೊಳ್ಳಲಾರ್ದೆ ಮನುಷ್ಯ ಜನ್ಮ ಸಾರ್ಥಕತೆ ಮಾಡ್ಕೊಂಡು ನಾವು ನೀವು ಧನ್ಯರಾಗು ಅಂತಕ್ಕಂಥ ಹೇಳುತ್ತಾ ಏನಪ್ಪಾ ಅಂತಂದಿದ್ದಾರೆ ನಾವು ಒಂದು ವಿಚಾರಪ್ಪ ಅಂತಂದಿದ್ದಾರೆ. ಏನಂದ್ರೆ ನಮ್ದು ಎಟ್ಟೈತಿ ಅಟ್ಟೆ ಇರಬೇಕು. ಎಟ್ಟು ಪರಮಾತ್ಮ ಕೊಟ್ಟನ ಹತ್ರರಲ್ಲಿ ಸಂತೃಪ್ತನಾಗಿದ್ದೇವೆ ಅಂದ್ರೆ ಮನಸ್ಸು ಶಾಂತಿ ಉಳಿತದೆ. ಪರಮಾತ್ಮ ಎಟ್ಟ ಕೊಟ್ಟನ ಅಟ್ರೊಳಗಾಗಿ ಸಂತೃಪ್ತನಾಗಿರಬೇಕು. ಪರಮಾತ್ಮ ಕೊಟ್ಟದ್ರ ಸಂತೃಪ್ತನಾಗಿದ್ದೇವಪ್ಪ ಅಂದ್ರೆ ಮನಸ್ಸು ಶಾಂತಿ ಉಳಿತದ. ಇಲ್ಲಿ ಹೆಚ್ಚಿಂದ ಬೇಡಿಕೆ ಅಂದ್ರೆ ದುಃಖವನ್ನು ಅನುಭವಿಸ್ಬೇಕಾಗ್ತದ. ಹೆಚ್ಚಿಂದ ಬೇಡಿದವಪ್ಪ ಅಂದ್ರೆ ದುಃಖವನ್ನು ಅನುಭವಿಸ್ಬೇಕಾಗ್ತದೆ. ಹೆಂಗಂತಕ್ಕಂಥ ದೃಷ್ಟಾಂತ ಹೇಳಿ ಪೂಜ್ಯರು ಕೊಡ್ತೀನಿ. ಏನಾಗಿತ್ತಪ್ಪ ಅಂದ್ರೆ ಇಬ್ರು ಗಂಡ ಅಂತಿದ್ರು, ಇಬ್ರು ಗಂಡ ಅಂತಿದ್ರು. ಏನಾಗಿತ್ತು ಅಲ್ಲಿ ತದ್ದ ವಿರುದ್ಧಿತ್ತು, ತದ್ದ ವಿರುದ್ಧಿತ್ತು. ಏನಪ್ಪಾ ಗಂಡು ಮಕ್ಕಳು ಏನಾರ ಬಹಳ ಜುಬ್ಬಂತಾರ, ಹೆಣ್ಮಕ್ಳು ದಾನದಲ್ಲಿ ಮನೆಗೆ ಬಂದಿರ್ತಕ್ಕಂಥ ದಾನ ಧರ್ಮ ಕೊಟ್ಟು ಕಳಿಸ್ತಕ್ಕಂಥ ಹೆಣ್ಮಕ್ಳು ಇರ್ತಾರ. ಅಲ್ಲಿ ಏನಿತ್ರಿ, ಹೆಣ್ಮಕ್ಳು ಬಹಳ ಜುಬ್ಕೊಂಡಿದ್ರಿ. ಇವ್ ಗಂಡ ಮಗ ಗಂಡ ಏನ್ ಮಾಡ್ತಿದ್ದ, ಯಾರ ಮನೆಗೆ ಬಂದ್ರೆ ಭಿಕ್ಷಾಂತಿ ಅಂದ ಕೈಗೆ ಅನ್ ಸಿಗ್ತದ ಕೊಟ್ಟ ಕಳಿಸ್ತಿದ್ದ. ಕೈಗೆ ಬಂದಿರ್ತಕ್ಕಂಥ ಯಾರು ಭಿಕ್ಷಾಂತಿ ಮಹಾತ್ಮರು ಬರ್ಲಿ, ಸಾಧು ಬರ್ಲಿ, ಸಂತ ಬರ್ಲಿ, ಯಾರೋ ಶಿವೇಗಳು ಬಂದ್ರು ಸಹಿತ ಜಂಗಮ ಮೂರ್ತಿ ಮನೆ ಮುಂದೆ ಬಂದ ಸ್ವಲ್ಪ ಅನ್ನ ಕೊಡ್ರಿ ಭಿಕ್ಷಾಂತಿ ಅಂದ್ಕೊಂಡು ಕೈ ಸಿಕ್ಕದ ಕೊಟ್ಟ ಕಳಿಸಿದ್ದ. ಅವ ಹೆಂಡತಿ ಹೆಂಗಿದ್ದಳಪ್ಪ ಅಂದ್ರೆ ಆಕಿ ಇಲ್ದಾಗ ಯಾರಿಗೆ ಕೊಟ್ಟಿದ್ದಂದ್ರ ಅವ್ರ ಮನೆಗೆ ಇಸ್ಕೊಂಡ್ ಬರ್ತಿಳ್ರಿ.
ಏನ್ ಮಾಡ್ತೀಳ್ರಿ? ಆಕಿ ಇಲ್ದಾಗ ಕೊಟ್ಟಿದ್ದಂದ್ರ ಅವ್ರ ಮನೆಗೂ ಇಸ್ಕೊಂಡ್ ಬರ್ತಿಳ್ರಿ, ಮನೆಗೂ ಇಸ್ಕೊಂಡ್ ಬರ್ತಿಳ್ರಿ, ಮನೆಗೂ ಇಟ್ಟು ಜುಪ್ಪಂತನ ಮಾಡ್ತಿಳ್ರಿ, ಜುಪ್ಪಂತನ ಹಂಗ ಜೀವನ ಮಾಡ್ತಿಳ್ರಿ. ಮುಂದೆ ಏನಾಯ್ತಪ್ಪ ಅಂತಂದ್ರೆ ಮಹಾತ್ಮರು, ಸಂತರು, ಶಿವೆಗಳು, ಜ್ಞಾನಿಗಳು ಪರಮಾತ್ಮ ಯಾವ ರೂಪದಿಂದ ಬರುತ್ತಾನೆ ಅಂತ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ನಮ್ಮ ಮನೆಗೆ ಯಾವ ರೂಪದಿಂದ ದರ್ಶನ ಕೊಡ್ತಾನೆ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಮನೆಗೆ ಬಂದಿರ್ತಕ್ಕ ಗೃಹಸ್ಥಾಶ್ರಮ ನೇಮ ಅದ. ಮನೆಗೆ ಬಂದಿರ್ತಕ್ಕಂಥ ಬರಗೈಲಿ ಕಳಿಸಬಾರ್ದು ಅಂತಕ್ಕಂಥ ನೇಮ ಅದ. ಬಂದಿರ್ತಕ್ಕಂಥ ಏನೋ ಸ್ವಲ್ಪ ಕೊಟ್ಟ ಕಳಿಸಬೇಕಾಗದ ಗೃಹಸ್ಥಾಶ್ರಮ ನೇಮ ಅದ. ಮನೆಗೆ ಬಂದವರು ಬರಗೈಲಿ ಗೃಹಸ್ಥಾಶ್ರಮ ಕಳಿಸಪ್ಪ ಅಂದ್ರೆ ಪಾಪಕ್ಕೆ ಗುರಿ ಆಗ್ತೀವಿ ನಾವು. ಅದಕ್ಕೆ ಒಬ್ಬ ಜಂಗಮ ಮೂರ್ತಿ ಹೊಟ್ಟಿಗೆ ತಣ್ಣಗಾಯ್ತಪ್ಪ ಅಂದ್ರೆ ಕೋಟಿ ಯಜ್ಞ ಮಾಡಿದ್ರೆ ಫಲ ಸಿಗ್ತದ. ಒಬ್ಬ ಜಂಗಮ ಮೂರ್ತಿನ ಹೊಟ್ಟಿಗೆ ತಣ್ಣಗಾದ್ರೆ ಕೋಟಿ ಯಜ್ಞ ಮಾಡಿದ ಫಲ ಸಿಗ್ತದ. ನಿಮ್ ಶ್ಲೋಕ ಗೊತ್ತೈತಿ ಅದು. ಏನೈತಿ ಶ್ಲೋಕ ಊಟ ಗೊತ್ತಾಗತ್ತಾರ್ರಿ? ಕ್ಷೀರ್ಕುಂಭ ಸಹಸ್ರಾಣಿ ಘೃತಕುಂಭ ಶತರಪಿ ಶಿವಯೋಗಿ ಭಕ್ಷ್ಯ ಮಾತ್ರೇನು ಕೋಟಿ ಯಜ್ಞಂ ಫಲಂ ಭವೇತ್. ಕೋಟಿ ಯಜ್ಞ ಮಾಡಿದ ಒಬ್ಬ ಜಂಗಮ ಮೂರ್ತಿ ಹೊಟ್ಟಿಗೆ ತಣ್ಣಗಾಗಿತ್ತಪ್ಪ ಅಂದ್ರೆ ಕೋಟಿ ಯಜ್ಞ ಮಾಡಿದ ಫಲ ಸಿಗ್ತದೆ. ಕೋಟಿ ಯಜ್ಞ ಮಾಡಿದಟ್ಟು ಫಲ ಸಿಗ್ತಕ್ಕಂಥದ್ದಾಗ್ತದ. ಹಂಗ ಏನಾಗಿತ್ತು, ಅದು ಜಿಪ್ಪಂತನ ಮಾಡಿ ಹೆಣ್ಮಕ್ಳು ಜಿಪ್ಪಣಿ ಜಿಪ್ಪಂತನ ಮಾಡ್ತಿದ್ರು. ಗಂಡ ಏನ್ ಮಾಡ್ತಿದ್ದ, ದಾನ ಧರ್ಮಾದಿಗಳು ಮಾಡ್ತಿದ್ದ. ಮುಂದೆ ಹಂಗ ಜೀವನ ನಡೆದಿತ್ತು. ಮುಂದೆ ನಾಲ್ಕು ದಿವಸ ಹೋಗೋದಂತರ ಗಂಡ ಏನಂದ, ಇವತ್ತು ನನಗೆ ಏನ್ ಮಾಡು, ಹುರುಂಗಡಬ ಮಾಡು ತಿನ್ನೋಂಗಾಗ್ಯದ ಅಂದ ಗಂಡ. ಹುರುಂಗಡಬ ಮಾಡಂದ, ಮಾಡ್ತೀನಿ, ಹೊಲಕ್ಕೆ ಹೋಗಿ ಮೇವು ತಂದು ಒಗಿರಿ ಅಂತ ಹುರುಂಗಡಬ ಮಾಡ್ತೀನಿ ಅಂತ ಹೆಂಡತಂದ್ರು. ಹೆಂಡತಿ ಅಂದ ಕೂಡಲೇ ಗಂಡ ಏನ್ ಮಾಡಿದ, ಪತಿ ಮೇವು ತರ್ಲಿಕ್ಕೆ ಹೋದ. ಹೋಗಿ ಬರೋದಕ್ಕೆ ಹನ್ನೆರಡು ಒಂದು ಗಂಟೆ ಆಗಿತ್ತು. ಏನ್ ಬುಟ್ಟಿ ತುಂಬ ಹುರುಂಗಡಬ ಮಾಡಿ ಬುಟ್ಟ್ಯಾಗ ತುಂಬಿಟ್ರು. ಇಟ್ಟರು. ಗಂಡ ಪತಿ ಬಂದ ಏನ್ ಮೇವು ಒಗದ, ಮೇವು ಒಗದ ಒಳಗೆ ಬಂದು ಕೈಕಾಲು ಮುಖ ನೀರು ಕೊಟ್ಟರು. ನೀರು ಕೊಟ್ಟನು ಊಟ ಮಾಡೋಣ ಅಂದ ಕೂಡಲೇ ಆಯ್ತು ಊಟ ಮಾಡೋಣ. ಊಟ ಕೂತ್ರಿ. ಊಟ ಕೊಂಡೋದ ಹಣಂಗ ಏನಾಗಿತ್ರಿ, ಮನ್ಯಾನ ಕೊಡದಾಗ ನೀರು ಕುಲ್ಲಾಗಿತ್ತು. ಕೊಡದಾಗ ನೀರಾಗಿತ್ತು ರೀ. ಅವ ನೀರ್ ಇಲ್ರಿ. ಮತ್ತೆ ಇಬ್ರು ಕೂಡ ನಂತರ ಊಟ ಮಾಡೋಣ. ಯಾರ್ ತಟ್ಟಿ ಇಟ್ಟಿಲ್ರಿ, ತಟ್ಟ್ಯಾಗ ಆ ತರ ಎರಡ್ ಕಡಬ ಈ ತರ ಎರಡ್ ಕಡಬ ಇಟ್ಟಿಲ್ರಿ. ನೀರ್ ಮುಗಿದು ನೀರ್ ತಗೊಂಡ್ ಬರ್ತೀನ್ರಿ, ನೀರ್ ಮುಗ್ದವ ಅಂತ ಅಂದ್ಕೂಡ್ಲೆ ಕೈಯಾಗ ಬಗಲಾಗ ಕೊಡ ಹಿಡ್ರಿ. ಹಿಡಿದ ಕಸಿಂದ ಏನ್ ಮಾಡ್ರಿ, ಎರಡ್ ತಟ್ಟ್ಯಾಗ ಇಟ್ಟಿರಲ್ಲ ಕಡಬ, ಅವು ಎರಡು ನಾಲ್ಕು ಕಡಬ ಮತ್ ಬುಟ್ಟ್ಯಾಗ ಮ್ಯಾಲ ಬುಟ್ಟಿ ಡಬ್ಬ ಹಾಕಿಡ್ರಿ. ಯಾಕೆ ಗಂಡ ತಿಂದಂದ್ರ ಬುಟ್ಟ್ಯಾಗ ಮತ್ ಬುಟ್ಟ್ಯಾಗ ಇಟ್ರಿ. ಬುಟ್ಟ್ಯಾಗ ಇಟ್ಟ ನಂತರ ನೀರ್ ತರಾಕ್ ಹೊಂಟ್ರಿ. ನೀರ್ ತರಾಕ್ ಹೊಂಟಿ ಹೆಜ್ಜಿ ಪಡ್ಸಲ ಹೋಗಳು ಹೋದ ನಂತರ ನೆನಪಾಯ್ತ್ರಿ. ನಾ ಇಲ್ದಾಗ ಮತ್ತೆ ಯಾರ ಜಂಗಮ ಮೂರ್ತಿ ಬಂದ್ರ ಅಂದ್ರೆ ಕಡಬಲ ನೀಡ್ಯಾಳು, ಬಿಸಿಲಾ ಸುಟ್ಟಕೊಂಡ್ ಈ ಕಡಬ ಮಾಡ್ಯಾನು ನೀಡ್ಯಾ ಅಂತ ಹೇಳ ಮಾಡ್ರಿ. ಮಜ್ಜಿ ಕಂಬಿ ಕಟ್ಟಿ ವಾಳ್ರು, ಮಜ್ಜಿ ಕಂಬಿ ಕಟ್ಟಿಳ್ರಿ, ಕಟ್ಟಿ ವಾಳು. ಮುಂದ್ ಹೊರಗ್ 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 ಹೊರಗ್ರಿ. ಹೊರಗ್ ಹೋದ ನಂತರ ಹಿಂಗ ಬಾಗಲ ಬಿಟ್ರೆ ಹಗ್ಗ ಬಿಚ್ಚ ಬಂದ್ ನೀಡ್ತಾ ಅಂದ ಬಾ ಅಂತೇಳಿ ಹೊರಗ್ ಬಾಗಲ ಹೊರಗ್ ಕೊಂಡೇಕಿ ವಾಳ್ರಿ. ಹೊರಗ್ ಕೊಂಡೇಕಿ ನೀರ್ ತರಾಕ್ ಹೊರಗ್ರಿ. ಈಗಿನ ಮನಿ ಮನಿ ಚಾವಿ ಇಲ್ಲ, ನಳ ಇಲ್ಲ. ಊರ್ ಹೊರಗೆ ಸೇದು ಬಾಯಿ ತರಾಕ್ ಹೋಗ್ಬೇಕು, ನೀರ್ ಸೇದು ಬಾಯಿ ತರಾಕ್ ಹೋಗಿಲ್ರಿ. ತರಾಕ್ ಹೋಗಿಲು ತರಾಕ್ ಸ್ವಲ್ಪ ವೇಳ ಐತ್ರಿ. ಹೋಗಿ ನೀರ್ ತೊಗೊಂಬರೋದಕ್ಕೆ ಆಕಿ ಹೋಗೋದಕ್ಕ ಓಣಿ ದಾಟಿ ಹೋಗೋದಕ್ಕ ಒಬ್ಬ ಜಂಗ ಮೂರ್ತಿ ಬಂದ್ ಭಿಕ್ಷಾಂತಿ ಅಂದ. ಭಿಕ್ಷಾಂತಿ ಅಂದ ಕೂಡಲೇ ಒಳಗ್ ಕೂತಂದ, ಒಳ್ಳೆ ಟೈಮಕ್ಕೆ ಬಂದಿ ಬಾ ಅಂದ್ ನೀವು.
ಒಳ್ಳೆ ಟೈಮಕ್ಕೆ ಬಂದೀಪ ಅಂತ ಅಂದ್ಕೊಳ್ಳೆ ಹೊರಗ್ ಕೊಂಡಿನ ಹಾಕಿದ, ಒಳಗೆ ಯಾರು ಮಾತಾಡೋ ಅಂದ. ಮತ್ತೆ ಎರಡ್ ನಿಮಿಷ ಬಿಟ್ಟು ಮತ್ತೆ ಭಿಕ್ಷೆ ಅಂದ. ದೌಡ ಬಾರ ಮಾರಾಯ ಅಂದು ಬಾಗ್ಲ ತೆಗೆದು ಒಳಗ್ ಬಾ ತಂದ. ಬಾಗ್ಲ ತೆಗೆದು ಒಳಗ್ ಬಂದ. ಇವನ್ ಪರಿಸ್ಥಿತಿ ಏನ್ ನಿನ್ನ ಪರಿಸ್ಥಿತಿ ಅದ್ ನಂತರ ಹೇಳ್ತು. ಹಗ್ಗ ಬಿಚ್ಚ ಅಂದ. ಮೊದಲು ಹಗ್ಗ ಬಿಚ್ಚಿದ, ಬಿಚ್ಚಿ ಒಳಗ ನಡಿ ಅಂದ. ಬಿಚ್ಚ ನನ್ ಜೋಳಿಗೆ ಅಂದ. ಜೋಳಿಗೆ ಬುಟ್ಟಿ ತುಂಬ ಕಡವ ಮಾಡಿರಲ್ಲ, ಕಡವ ಬದ ಬದ ಸು ಜೋಳಿಗೆ ಸುರುವಿದ. ಸುರುವಿ ಜಂಗಮೂರ್ತಿ ಹೊಂಟಿದ್ದ. ಹಂಗ ಹೋಗ್ಬೇಡ, ಹೆಂಗ ತಂಗ ಕಟ್ಟಿ ಹೋಗದ್ ಮತ್ತ ಹೆಂಗ ಹೋತಂಗ ಕಟ್ಟಿ ಹೋಗಂದ. ಕಟ್ಟಿ ಮತ್ ಹೊಂಟಿದ್ದ. ಹಂಗ ಹೋಗ್ಬೇಡ, ಮತ್ ಬಾಗ್ಲಾಗ ಹೊರಗ್ ಕೊಂಡೇಕಿ ಹೋಗಂದ. ಹೊರಗ್ ಕೊಂಡೇಕಿ ಹೊಂಟಿದ್ದ. ಇವ್ ಜಂಗಮ ಮೂರ್ತಿ ನೋಡ್ಕೊಂಡು ಸುಮ್ ಹೋಗ್ಬೇಕಿಲ್ಲ, ಸುಮ್ ಹೋಗ್ಲಿಲ್ರಿ. ಆಕಿ ಇದ್ರಿ ನೀರು ತುಂಬ ಹಾದಿ ಎರಡು ಕೈಯ ಕಡಬ ಜುಕ್ಕೋತ್ ತಿನ್ಕೋತ್ ಹೊಂಟಿ. ಆಕಿ ಹೊಟ್ಯಾಗ ಖಾರ ಕಲಿಸಂಗ ಆಕೈತಿ. ನಾ ಬಿಸಿಲಾ ಸುಟ್ಕೊಂಡು ಮಾಡಿನು, ಇದೆಲ್ಲ ನನ್ನ ಗಂಡ ಎಲ್ಲ ದಾನ ಮಾಡಿದ ಅಂತ ಅನ್ಕೊ ಬರ್ತೇಳ್ರಿ. ಮುಂದೆ ಇದ್ರಿ ದೂರಿಂದ ಕಾಣ್ತಿತ್ತು, ಬಾಗಲ್ ಹೊರಗ್ ಬಂಡೆ ಹಾಕಿದಂಗಿತ್ತು. ಮತ್ ಸಮಾಧಾನ ತೊಂದ್ರಿ, ನಾ ಮಾಡೋದ್ ನೋಡಿ ಬಾಗಲ್ ಎಲ್ಲಿ ಹಾಕಿದಂಗ ಐತಿ, ನಾ ಮಾಡೋದ್ ನೋಡಿ ನೆರಮನೆಯವ್ರು ಯಾರು ಮಾಡಿರ್ಬೇಕು ತಗೋ ಅಂತ ಸಮಾಧಾನ ತೊಂದ್ರಿ. ಬಂದ ಬಾಗ್ಲ ತಗದ್ರಿ. ಬಂದ್ ನೋಡ್ತಕ್ಕ ಕಟ್ಟಿದ ಹಂಗೈತಿ, ಮಜ್ಜಿ ಕಂಬ ಕಟ್ಟಿದ ಹಂಗೈತ್ರಿ. ಕಟ್ಟಿದ ಹಂಗೈತು. ಹಗ್ಗ ಬಿಚ್ಚಿಡ್ರಿ, ನಡಿ ಊಟ ಮಾಡೋಂತ ಒಳಗ್ ಹೋದ್ರಿ. ಏನು ಮಾಡಿಲ್ಲ, ಎಟ್ಟ ಕಡಬ ಮಾಡಿಲ್ಲ, ಒಂದು ಕಡಬ ಹೆಚ್ಚು ಇಲ್ಲ, ಒಂದು ಕಡಿಮೆ, ಒಂದು ಕಡಬ ಕಡಿಮೆ ಇಲ್ಲ, ಎಟ್ಟು ಬುಟ್ಟಿ ತುಂಬ ಮಾಡಿಲ್ಲ, ಬುಟ್ಟಿ ತುಂಬ ಕಡಬ ಹಂಗ ಇತ್ತು ರೀ. ಯಾಕಿತ್ತು? ಅವ್ರ ಮನೆಗೆ ಬಂದಿರ್ತಕ್ಕಂತ ಯಾವ ಜಂಗಮ ಮೂರ್ತಿ ಅಲ್ಲ, ಜಗದೊಡನೆ ಇರ್ತಕ್ಕಂತ ಪರಮಾತ್ಮನೇ ಜಂಗಮ ರೂಪ ಬಂದು ರೂಪದಿಂದ ಬಂದು ಏನ್ ಮಾಡಿದಪ್ಪ ಅಂದ್ರೆ ಭಿಕ್ಷೆಯನ್ನು ಬೇಡ್ಕೊಂಡು ಹೋಗಿದ್ದ. ಅದಕ್ಕೆ ನಾವು ಏನು ಗೃಹಸ್ಥಾಶ್ರಮ ಆಗಿರ್ತಕ್ಕಂಥವ್ರು ಏನಪ್ಪಾ ಅಂತಂದ್ರೆ ಮನೆಗೆ ಬರ್ತಕ್ಕಂಥ ಪರಮಾತ್ಮ ಯಾವ ರೂಪದಿಂದ ಬರ್ತಾನಂತ ಯಾರಿಗೂ ಗೊತ್ತಿಲ್ಲ. ಮನೆಗೆ ಬಂದಿರ್ತಕ್ಕಂಥ ರಿಸ್ಕ್ ಹಸ್ತನ್ನು ಕಳಿಸಬಾರ್ದು, ದಾನ ಧರ್ಮಾದಿಗಳನ್ನು ಮಾಡಿ ಕಳಿಸಬೇಕು ಅಂತಕ್ಕಂಥ ನೇಮ್ ಇರ್ತಕ್ಕಂಥದ್ದು. ಆದ ನಂತರ ಬುಟ್ಟಿ ಕಡಬ ಹಂಗ ಇತ್ತು. ಮುಂದೆ ನಾಲ್ಕಾರು ತಿಂಗಳು ಹೋದಕ್ಕೆ ಇಬ್ರು ಗಂಡ ಹೆಂಡತಿ ಒಮ್ಮೆ ಮರಣ ಹೊಂತಾರೆ. ಇಬ್ರು ಮರಣ ಹೊಂದ ನಂತರ ಏನಪ್ಪಾ ಅಂದ್ರೆ ಗಂಡ ಮಾಡಿರ್ತಕ್ಕಂಥ ಪುಣ್ಯ ಪ್ರಭಾವದಿಂದ ಹೆಂಡತಿನೂ ಸಹಿತ ಸ್ವರ್ಗಕ್ಕೆ ಕರೆಯಕ್ಕೆ ಬಂದ್ರಂತರಿ. ಹೆಂಗಪ್ಪ ಅಂದ್ರೆ ಹೂವಿನ ಸಂಘ ಮಾಡಿದ ದಾರ ಶಿವನ ಮುಡಿಗೆ ಏರ್ತಿ ಎಂಬಂತೆ ಗಂಡ ಮಾಡಿರ್ತಕ್ಕಂಥ ಪುಣ್ಯ ಪ್ರಭಾವದಿಂದ ಹೆಂಡತಿನೂ ಸಹಿತ ಸ್ವರ್ಗಕ್ಕೆ ಕರ್ಕೊಂಡು ಹೋದ್ರಂತರಿ. ಅದು ದಿವಸ ಹಡಂಗ ಸ್ವರ್ಗದಾಗ ಊಟ ಕಡಬ ಊಟ ಚಾಲು ಐತ್ರಿ. ಕಡಬ ಊಟ ಚಾಲು ಇತ್ತು. ಪಂಕ್ತಿ ಹೋಗಿ ಕೂತ್ರಿ ಇಬ್ರು ಗಂಡ ಹೆಂಡತಿ. ಇಲ್ಲಿ ಜೋಡಿದ್ರು, ಅಲ್ಲಿ ಜೋಡಿನ ಕೂತ್ರಿ. ಹಂಗ ಇಷ್ಟರ ಒಕ್ಕೋತ್ ಯಾರ ಕಡಬ ಮುಂದೆ ಏನಪ್ಪಾ ಅಂದ್ರೆ ಗಿಂಡಿ ಗಟ್ಲಿ ಏನ್ ಮಾಡ್ತಿರು, ಇದ ತುಪ್ಪ ನಡ್ಕೋತ ಬರ್ತಿದ್ರು. ಇವ್ರಿಬ್ರು ಕೂತ್ರಿ, ಅಕ್ಕಿಗೆ ಎರಡು ಕಡಬ ಇವಂಗ ಎರಡು ಕಡಬ ಹೋಗೋದ್ರಿ. ತುಪ್ಪ ನೀಡ್ಲಿಲ್ಲ. ಮುಂದೆ ಹೋದಾಗ ಅಲ್ಲೇ ತಿವುದ್ರು ಸನೆ ಕೂತಿಳ್ರೆ, ಅಲ್ಲೇ ಗಂಡಗ್ ತಿವುದ್ರು, ಎಲ್ಲರಿಗೂ ತುಪ್ಪ ನೀಡಿದ್ರೆ ನಮ್ಗೆ ತುಪ್ಪ ನೀಡ್ಲಿಲ್ಲಲ್ರಿ ಅಂದಳ ಆಕಿ. ಹುಚ್ಚಿ ಅಂದವು. ಜಗದೊಡನೆ ಇರ್ತಕ್ಕಂಥ ಪರಮಾತ್ಮ ಮನೆಗೆ ಬಂದಾಗ ಕಡಬ ಅಟ್ಟ ಕೊಟ್ಟಿವ್, ತುಪ್ಪ ಕೊಟ್ಟಿಲ್ಲ, ತುಪ್ಪ ಸಿಗ ಕಡಬಟ್ಟ ಸಿಗೋತ್ತೀನ ಅಂದ. ಇಲ್ಲಿ ಅಲ್ಲಿ ತುಪ್ಪ ಕೊಟ್ಟಿದ್ದೆ ಅಂತ ಕಡಬಟ್ಟ ನೀಡಿದ್ದಿಲ್ರಿ. ಹಂಗ ಅವಾಗ ಅಂತ ನೆನಪಾಯ್ತಾಕಿ ಯಾವಾಗ್ರಿ ಅಲ್ಲಿ ಹೋದ ಬಳಕ ಹೌದು ಅವಳವ್ರಿ ಅಲ್ಲೇ ನೆಲದ ಮೇಲೆ ತುಪ್ಪ ನೀಡಬಾರ್ದು ಅಂತ. ಯಾವಾಗ್ರ ಅಲ್ಲಿ ಹೋಗೋಣ ಇಲ್ಲದಾಗ ದಾನ ಮಾಡ್ಲಿಲ್ಲ, ಧರ್ಮ ಮಾಡ್ಲಿಲ್ಲ, ಮಹಾತ್ಮರು ಸಂತರ ಶಿವಿಗಳು ಅನ್ಲಿಲ್ಲ, ಅಲ್ಲಿ ಹೋಗಿ ಪುಣ್ಯ ಮಾಡ್ತೀನಿ, ಅಲ್ಲಿ ತುಪ್ಪದ ನೀಡಬಾರ್ದು ಅಂದ್ರೆ ಆದೋತೇನ್ರಿ? ಅದಕ್ಕೆ ಏನಪ್ಪಾ ಅಂದ್ರೆ ಈ ಮನುಷ್ಯ ಜನ್ಮ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿ ಯೋಗ್ಯವಾಗಿರ್ತಕ್ಕಂಥ ರತ್ನ ಸದೃಶವಾಗಿರ್ತಕ್ಕಂಥದ್ದೈತಿ. ಇಂಥ ಸತ್ಸಂಗದಲ್ಲಿ ಕೂಡಿಕೊಂಡು ಮಹಾತ್ಮರ ಸಂತರ ಶಿವಿಗಳ ಜ್ಞಾನಿಗಳ ಅನುಭವಗಳ ಸೇವಾದಿಗಳನ್ನು ಮಾಡಿಕೊಂಡು ಅವರ ಕರುಣೆಗೆ ಪಾತ್ರರಾಗಿ ಈ ಮನುಷ್ಯ ಜನ್ಮ ಸಾರ್ಥಕತೆ ಮಾಡಿಕೊಂಡು ನಾವು ನೀವೆಲ್ಲ ಧನ್ಯರಾಗುವಂತಕ್ಕಂಥ ಮಾತನ್ನು ಹೇಳುತ್ತಾ, ಅಂತ ಸದ್ಬುದ್ಧಿ ಸದ್ವಿಚಾರ ಕಲ್ಮೇಶ್ವರಾಚಾರ್ಯರು, ಅಲಂಪುರ್ಬುದಿಯವರು, ವಿರೂಪಾಕ್ಷಾಚಾರ್ಯರು ನಮ್ಮ ನಿಮ್ಮಲ್ಲಿ ಕೊಟ್ಟು ನಮ್ಮ ನಿಮ್ಮ ರಕ್ಷಣೆ ಮಾಡಂತಕ್ಕಂಥ ಬೇಡಿಕೊಳ್ಳುತ್ತಾ, ಏನೋ ತೊದಲು ಅಗೃಪ್ ಸೇವನ ಶ್ರೀಗಳ ದಿವ್ಯ ಚರಣಾರವಿಂದ ಅರ್ಪಿಸಿ ನನ್ನೆರಡು ವಾಕ್ಯ ವಿರಾಮ ಮಾಡ್ತೀನಿ. ಓಂ ತತ್.